आधी दिवारेकरिता प्रलोभनावाली ऐगो भक्तालाही कवचिलवनाही जय देवी जय देवी जय महिषासुरमर्दिनी दुर्वरई दुर्वरे तां कसं जीवनी जय देवी जय देवी प्रगन्न वदने प्रगन्न होती विधातां देशापासून तोडी कोणी गोपाटा मेतुजे वंतु तोडा गुरुलाटा नरहरिकल्ली नजाला

गृणिक हवामहे प्रियाना प्रियपालीका हवामहे

पुरुषाय विमहे महादेवाय धीमहे तो प्रचोदया आत कायलायमे कन्याकुमे तो दुर्गे प्रचोदया आत ओं एकताये वक्रतुंडाय धीमहे तन्नो दचोदया आत वेदो मंत्र पुष्पाजलिमया ओं तानि का पापा जन्मता पदे पद पापोहम पापात्मा पाप संभव मां कृपया देव

श्री वरसिद्धि विनायक के स्वामी देवता भ्यो नमः ओम मां प्राकृति स्थापानांग नवम नवमदिना प्रातः कालः पंचोपचार भुजा कृणा भगवान सर्वार्थका श्री वासुदेव प्रीता प्रीतो भवतु सर्वं श्री कृष्ण अर्पणमस्तु मध्ये मंत्र तंत्र स्वर वर्ण लोप दोष प्रायश्चितार्थं नामत्रिया महामंत्र जपमं कृषे

Tata stu. ವಿಸರ್ಜನೆಯ ಕಾರ್ಯಕ್ರಮದಲ್ಲಿ ಪೂರ್ಣಪೂರ್ಣ ಸಂಗೀತದಲ್ಲಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಅಜೇಲ್ ಕೃಷ್ಣ ಅವರ ಉಪಸ್ಥಿತಿಯಲ್ಲಿ ಇವತ್ತು ಸಾಹೇಬ್ ಆಗಮಿಸಿದ್ದಾರೆ ಎಲ್ಲ ಪೊಲೀಸ ವರಿಷ್ಠಾಧಿಕಾರಿಗಳು ಪೊಲೀಸ್ ಅಧಿಕಾರಿಗಳು ಪೂಜೆಯನ್ನು ಅವರಿಗೆ ನಾನು ಸ್ವಾಗತ ಮತ್ತು ಅಭಿನಂದನೆ ಸಲ್ಲಿಸ್ತೇನೆ ಅವ್ರ ಕರ್ತವ್ಯ ಇರುವುದರಿಂದ ಅವರು ಇಲ್ಲಿಗೆ ಹೋಗ್ಬೇಕಾಗಿದೆ ಅವರೆಲ್ಲೂ ಕೂಡ ಮಾತಾಜಿಯವರು ಸನ್ಮಾನ ಮಾಡ್ತಾರೆ ಸನ್ಮಾನವನ್ನು ಸ್ವೀಕಾರ ಮಾಡಿ ಪ್ರಸಾದ ತಗೊಂಡು ಹೋಗಬಹುದು ಅನ್ನುವಂಥದ್ದು ಸಭೆ ಇದ್ರೆ ಇವರು ಯಾವ ರೀತಿ ನಡೀತಾರೆ ಪ್ರಜೆದಾಗಿ ಪೊಲೀಸ್ ಎಲೆಕ್ಟ್ರಾಕ್ಗಳ ಅಟ್ಟಿ ಸಾಹೇಬ ಅಟ್ಟಿ ಸಾಹೇಬರು ಪೂಜೆ ಮಾತಾಜಿ ಅವರು ಸನ್ಮಾನಿಸಬೇಕಂತೇಳಿ ಹಾಗೂ ಆನಂದ್ ಮಾನಿ ಆ ಮಂಡಳ ಅಧ್ಯಕ್ಷರು ಅವ್ರ ಜೊತೆ ಇರಬೇಕು ಅವ್ರಿಗೆ ಸನ್ಮಾನಿಸ್ಬೇಕಂತೇಳಿ ಎಷ್ಟು ಸರ್ ಫೋಟೋಗ್ರಾಫರ್ಸ್ ಸರ್ యూఎస్ పి సార్ విశ్వలు జగన్ సార్ కూడా సన్మానం సిద్ధారు ಸನ್ಮಾನಿಸುತ್ತೇವೆ ಈಗ ಮಾನ್ಯತೆ ಸಾಹೇಬರು ಬಂದು ಸನ್ಮಾನವನ್ನ ಸಿಗಿ ಚೌಕ ಸಿಬಿಐ ಸಹ ಕಡಕೇರಿ ಅವರು ಕೂಡ ಸನ್ಮಾನವನ್ನು ಸರ್ಕಾರ ಮಾಡಿದ್ದೇವೆ ಸರ್ಪಂಚ್ ಸಹೇಬ್ರಂಥ ಸರ್ಪಂಚ್ ಸಹೇಬರು ಕೂಡ ಸನ್ಮಾನವನ್ನು ಸಿಕ್ಕ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲೆಯ ಕೂಡ ಈ ಒಂದು ಶುಭ ಸನ್ಮಾನವನ್ನು ಮಹದೇಶ್ವರ ಮಾತಾಜಿಯವರು ನೆರವೇರಿಸಿಕೊಳ್ತಾ ಇದ್ದಾರೆ ಪೂಜೆಯಲ್ಲಿ ಎಲ್ಲ ಪರಿಷ್ಠ ವರಿಷ್ಠಾಧಿಕಾರಿಗಳು ಅಧಿಕಾರಿಗಳಿಗೆ ಆ ಮಂಡಳ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ ಈಗ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ಪೂಜೆಯ ಮಾತೋಶ್ರೀ ಅವರ ಸಾನ್ನಿಧ್ಯದಲ್ಲಿ ವಿಜಯಪುರ ರತ್ನ ಅನ್ನುವಂಥ ನಾಲ್ಕು ಪ್ರಶಸ್ತಿಗಳನ್ನು ಒಂದು ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ನಿಗಾ ಇಲ್ಲಿ ಪುರಸ್ಕರಿಸುವಂಥ ಪೌರ ಕಾರ್ಮಿಕ ಕಾರ್ಮಿಕರು ಹಾಗೂ ಜೊತೆನೆ ಸಾವಯವ ಕೃಷಿಯಲ್ಲಿ ಉತ್ತಮವಾದ ಒಂದು ವಿಷಯ ರೈತರು ಹಾಗೂ ಜಾನಪದ ಕರೆಯಲ್ಲಿ ರಾಜ್ಯೋತ್ಸವ ಕ್ಷೇತ್ರದ ಪ್ರಭಾವದ ಹಾಗೂ ಸಾಮಾನ್ಯ ಮನೆತನಿಂದ ಬಂದು ಸಿ ಇ ಮೆಡಿಕಲ್ ಶೀಟ್ ಪಡೆದು ಅಭ್ಯಾಸ ಮಾಡುವಂಥ ವಿದ್ಯಾರ್ಥಿನಿ ಪೋಷಕರಿಗೆ ಪ್ರೋತ್ಸಾಹಿಸಿ ಸ್ವಲ್ಪ ಜನಸೇಹ